ತುಳಸಿನಾಯಕ್ ನೇತೃತ್ವದಲ್ಲಿ ಗ್ರಾಮೀಣ ಪ್ರತಿಭೆಗಳನ್ನು ಗುರುತಿಸುವ ಸಲುವಾಗಿ ಹಳ್ಳಿ ಸೊಗಡಿನ ಆಟಗಳ ಆಯೋಜನೆ. ಗಣೇಶನ ವಿಸರ್ಜನೆಗೆ ವಿಭಿನ್ನ ಕಾರ್ಯಕ್ರಮ ಆಯೋಜನೆ ಮಾಡಿದ ಬಂಗ್ಲಾದೊಡ್ಡಿ ಗ್ರಾಮಸ್ಥರು. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನಕ್ಕೆ ಹೊಂದಿಕೊಂಡಿರುವ ಬಂಗ್ಲಾದೊಡ್ಡಿ ಕುಗ್ರಾಮದಲ್ಲಿ ಇಂದು ಗ್ರಾಮಸ್ಥರೆಲ್ಲರೂ ಸೇರಿ ಗಣೇಶನ ವಿಸರ್ಜನೆ ಮಾಡಿದರು. ಅದರಲ್ಲಿ ಬಹಳ ವಿಶೇಷವಾಗಿ ಗ್ರಾಮೀಣ ಸೊಗಡಿನ ಆಟದ ಸ್ಪರ್ಧೆಗಳಾದ ರಂಗೋಲಿ ಸ್ಪರ್ಧೆ, ಮಡಿಕೆ ಹೊಡೆಯುವ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ದರು. ಇದರ ಸಂಪೂರ್ಣ ನೇತೃತ್ವವನ್ನು ಗ್ರಾಮ ಪಂಚಾಯಿತಿ ಸದಸ್ಯರಾದ ತುಳಸಿ ನಾಯ್ಕರವರು ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ತುಳಸಿ ನಾಯ್ಕರವರು, ಪಟ್ಟಣಗಳಲ್ಲಿ ಗಣೇಶನ ವಿಸರ್ಜನೆಗೆ ಡಿಜೆ ಸೌಂಡ್ ಮಾಡುವುದರಿಂದ ಹೃದಯಾಘಾತ ಹಾಗೂ ಮಕ್ಕಳ ಕಿವಿ ಕೇಳದೆ ಆಗುವುದು ಉಂಟಾಗುತ್ತದೆ. ಪಲ್ಲಕ್ಕಿ ಕಟ್ಟಿ ಪಟಾಕಿ ಹೊಡೆಯುವುದರಿಂದ ಪರಿಸರಕ್ಕೆ ತೊಂದರೆ ಮಾಡುವ ಬದಲಿಗೆ ಈ ರೀತಿಯ ನೈಸರ್ಗಿಕವಾಗಿ ಗ್ರಾಮೀಣ ಸೊಗಡನ್ನು ಈಗಿನ ಕಾಲಘಟ್ಟದ ಮಕ್ಕಳಿಗೆ ನೆನಪಿಸಿದರೂ ಮುಂದಿನ ಪೀಳಿಗೆಗೆ ಗ್ರಾಮೀಣ ಆಟಗಳು ಉಳಿಯುತ್ತವೆ. ಇಲ್ಲವಾದರೆ ಮುಂದೊಂದು ದಿನ ಆಟಗಳನ್ನು ಸಹ ಫೋಟೋಗಳಲ್ಲಿ ಮಕ್ಕಳಿಗೆ ನೋಡಿಸಬೇಕಾಗುತ್ತದೆ ಎಂದು ತಿಳಿಸಿದರು.
ಕಲೆಗೆ ನಮನ. ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ. ಈ ಭೂಮಿಗೆ ಬಂದಾಗ ನಾವು ಎಲ್ಲೋ ಇದ್ದೋರು, ಈ ನೂರಾರು ಚುಕ್ಕೀಲಿ ನಾವು ಚುಕ್ಕಿಯಾದೋರು. ಈ ಚುಕ್ಕಿ ಸೇರಿಸೋದೆ ಪ್ರೀತಿಲಿ, ಈ ಪ್ರೀತಿ ಕಾಣದಂಥ ರೇಖೆಲಿ, ಒಂದಾಗಿ ಸೇರಿದಾಗ ನಾವಿಲ್ಲಿ ಈ ಬಾಳೆ ರಂಗು ರಂಗಿನ ರಂಗೋಲಿ. ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ. ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ.
ಈ ಜಗವೇನೆ ಆ ದೈವ ತಂದ ಚಂದ ರಂಗೋಲಿ, ಈ ಒಡಲಲ್ಲೂ ನೂರಾರು ಭಾವ ಸೇರೋ ರಂಗೋಲಿ. ಇದರೊಳಗೆ ಸೇರಿದಾಗ ಆನಂದ, ಬೇರಾಗಿ ನಿಂತರಿಲ್ಲಿ ಏನಂದ. ನೂರಾರು ಬಣ್ಣದಲ್ಲಿದೆ ಸಂಬಂಧ, ಈ ಮಾಯೆ ಮೋಡಿಯೆಲ್ಲ ಅವನಿಂದ. ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ. ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ. ಪ್ರತಿ ಜೀವದ ಎದೆ ಎದೆಯಂಗಳ ಅನುಬಂಧದ ಕೆರೆ ಬಿಡಿಸೋ ನೆಲ, ಈ ಪ್ರೀತಿಯ ಕಲೆಗೆ ನಮನ.